ಅಮ್ಮ ನಮಸ್ತೆ, ನಿಮ್ಮ ಹೆಸರೇನು?
ನಾಗಮ್ಮ.
ನಿಮ್ಮದೇ ಮನೆನಾ?
ಹ್ಞೂ
ಇಲ್ಲಿ ಜಲಾವೃತ ಆಗಿದೆ, ನಿಮ್ಮ ಮನೆಯೊಳಗಡೆ ನೀರು ನುಗ್ಗಿದೆ ಅಥವಾ ಒಂದು ಜಲ ಬರ್ತಿದೆ ಅಂತ ಕೇಳ್ ಕೇಳ್ಕೊಂಡು ನಾವು ಇವತ್ತು ನಿಮ್ಮಲ್ಲಿ ಬಂದಿದ್ದೇವೆ.
ಹ್ಞೂ
ಇದು ಎಷ್ಟು ದಿನದಿಂದ ಬರ್ತಾಯಿದೆ?
ನಿನ್ನೆಯಿಂದ ಬರ್ತದೆ.
ಎಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ನೀರು ಬರ್ತಾಯಿದೆ?
ಅಡುಗೆ ಮನೆಯಲ್ಲಿ ನೀರು ಬರ್ತಾಯಿದೆ, ಮಲ್ಗಕ್ಕಾಗಲ್ಲ, ಗೋಡೆ ಬಿದ್ದೋಂಗಾಗಿದೆ.
ಹಾಂ.
ಇವಾಗ ನಾಳೆನೇ ಬೀಳಂಗಿದೆ.
ಈಗ ಆ ನೀರನ್ನು ನೀವೇನು ಯಾವ ರೀತಿ ಹೊರಗಡೆ ಕಳಿಸ್ತಿದ್ದೀರಾ?
ಒಂದು ಸೀಟ್ ಹಾಕಿ ಒಂದು ಪೈಪ್ ಹಾಕ್ಬಿಟ್ಟು ಅದ್ರ ಮೇಲೆ ಬಿಟ್ಟಿದ್ದೀವಿ, ತೋಡು ಒಯ್ತಿದ್ದೀವಿ.
ಹಾಂ, ಮತ್ತು ತೋಡಿ ಉಯ್ತಾ ಇದ್ದೀರಾ? ನೀವು ತೋಡಿ ಉಯ್ದಂಗೆ ನೀರು ಬರ್ತಲೇ ಇದೆ.
ಬರ್ತಲೇ ಇದೆ, ಇನ್ನೂ ಬರ್ತಾನೆ ಇದೆ.
ಈಗ ಗೋಡೆ ಎಲ್ಲ ಶೀತ ಆಗಿದೆ.
ಶೀತ ಆಗಿದೆ, ಗೋಡೆನೂ ಶೀತ ಆಗಿದೆ, ಮನೆಯೇ ತುಂಬ ಶೀತ ಆಗಿದೆ.
ನೀವಿಷ್ಟೆಲ್ಲ ಆಗಿ ಇದ್ರೊಳಗಡೆ ಮಲಗ್ತಿದ್ದೀರಾ?
ಮಲಗಬೇಕು, ಮಲಗ್ತಿದ್ದೀವಿ ಅದರೊಳಗಡೆ.
ಅಲ್ಲ, ಈ ಗೋಡೆ ಎಲ್ಲ ಶೀತ ಆಗಿದೆ, ಇದು ಬೀಳ್ತದೆ ಅಂದರೆ ನಿಮಗೆ ಭಯ ಆಗ್ತಾಯಿಲ್ವ ಏನು?
ಭಯ ಆಗ್ತಾಯಿದೆ, ಯಾವಾಗ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ, ನೀವು
ಅಂದ್ರೆ ಭಯ, ನಮ್ಮ ಭಯ ನಮ್ಮ ಹೇಳ್ತಲೇ ಇದ್ದೀವಿ, ಭಯ ಆಗುತ್ತೆ ಅಂತಲ್ಲ.
ಅಮ್ಮ ನೀವು ಎಷ್ಟು ಜನ ಇದ್ದೀರಾ ಮನೇಲಿ ಈಗ?
ಮೂ ಇಬ್ಬರು ಇದ್ದೀವಿ ಇವಾಗ, ಇಬ್ಬರು ಮಲಗ್ತಿದ್ದೀವಿ
ಈಗ ಇಬ್ಬರು ಇಲ್ಲೇ ಮಲಗ್ತಿದ್ದೀರಾ? ನಿಮ್ಮ ಪ್ರಾಣ ಪಕ್ಷಿ ಕೈಲಿ ಇಟ್ಕೊಂಡು ಮಲಗ್ತಿದ್ದೀರಾ?
ಮಲಗ್ತಿದ್ದೀವಿ.
ನೀವು ಬೇರೆ ಹೋಗ್ಬೇಕು, ಬೇರೆ ಮನೇಲಿ ಮ ಹಾಂ ಹಾಂ
ಅದಿಲ್ಲ, ಇಲ್ಲ, ಅದೇನಿಲ್ಲ, ನಾನು ಇಲ್ಲೇ ಇರಬೇಕು, ನಾನು ಇದೇ ಮನೆಯಲ್ಲಿ ಮಲಗಬೇಕು, ಕೂರಬೇಕು ಅನ್ನೋದು ನನ್ನ ಇಷ್ಟ.
ಹಾಂ. ಅಲ್ಲಮ್ಮ, ಈ ನೀರು ಬರೋ ಕಾರಣ ಏನು ಹೇಳ್ತೀರಾ?
ನೀರು ಅಲ್ಲಿ ಮೇಲ್ಗಡೆ ಚಿರಂಡಿ ತೆಗ್ದಿದ್ದಾರೆ, ಚಿರಂಡಿ ಮುಚ್ಚಿಲ್ಲ.
ಹಾಂ
ಚಿರಂಡಿ ಅಂದರೆ ನೀರಿನ ಪೈಪಿಗೆ ಚಿರಂಡಿ ತೆಗ್ದಿರೋದು.
ಹಾಂ
ಚಿರಂಡಿ ತೆಗೆದುಕೊಡಿ ಅಂದರೆ ಯಾರೋ ಚಿರಂಡಿ ತೆಗೆದುಕೊಟ್ಟಿಲ್ಲ, ಅದರಿಂದ ಈ ಥರ ಆಗಿದೆ ಈ ಸಲ.
ಹಾಂ. ಈ ನಿಮ್ಮ ಮನೆ ಎದುರುಗಡೆ ರಸ್ತೆ ಇದೆ.
ರಸ್ತೆ ಇದೆ
ಈ ರಸ್ತೆಯಲ್ಲಿ ಚರಂಡಿ, ಆ ರಸ್ತೆಯಲ್ಲಿ ಬರ್ತಕ್ಕಂಥ ನೀರು ನಿಮ್ಮ ಮನೆಯೊಳಗೆ ನುಗ್ತಾ ಇದೆ.
ನಮ್ಮ ಮನೆ ಒಳಗೆ ನುಗ್ತಾ ಇದೆ,
ಆದರೂ ನಿಮ್ಮ ಆವರಣಕ್ಕೆ ಸುತ್ತ ನುಗ್ಕೊಂಡು ಇಲ್ಲಿ ಜಲವ ಜಲಾವೃತವಾಗಿ ಈ ಜಲ ನಿಮ್ಮ ಮನೇಲಿ ಉಗ್ತಾ ಇದೆ.
ಜಲವಾಗಿ ಬರ್ ನುಗ್ತಾ ಇದೆ.
ಇದರಿಂದ ಗೋಡೆ ಸಹ ಶೀತ ಆಗಿದೆ, ತುಂಬ ಶೀತ ಆಗಿದೆ.
ಪೂರ ತುಂಬ ಶೀತ ಆಗಿದೆ.
ಇದಕ್ಕೆ ನೀವು ಸಂಬಂಧಪಟ್ಟವ್ರಿಗೆ ಯಾರಿಗೆ, ನಿಮ್ಮ ಪಂಚಾಯತಿಯವರಿಗಾಗಲಿ, ನಿಮ್ಮ ನೀವು ಓಟ್ ಹಾಕಿ ಗೆಲ್ಲಿಸ್ತಾ ಜನಪ್ರತಿನಿಧಿಗಳಿಗಾಗಿ ಹೇಳಿದ್ದೀರಾ?
ಪಂಚ ಇವಾಗ ಇವಾಗ ಏನು ಹೇಳಿಲ್ಲ ನಾವು.
Twenty four rupees
ಹಾಂ
ಅಂದರೆ ಚಿರಂಡಿಗೆ ಚಿರಂಡಿ ಇದು ಮಾಡಿದಾರಲ್ಲ,
received on BharatPe.
ಹ್ಞೂ ಹಾಂ.
ಚಿರಂಡಿ ತೆಗೀರಿ ಅಂತ ಹೇಳ್ದು. ಚಿರಂಡಿ ಈಗ ಎಷ್ಟು ಬೇಕು ಅಷ್ಟು ತೆಗಿತೀವಿ, ಆಮೇಲೆ ಮುಂದೆ ಮುಂದೆ ಅಂತ ಬರೀ ಇಷ್ಟು ವರ್ಷ ಹೇಳಿರೋನು ಒಬ್ಬರು ಚಿರಂಡಿ ತೆಗೆದುಕೊಟ್ಟಿಲ್ಲ ನಮಗೆ.
ಹ್ಞೂ. ಈಗ ಅವರು ನೀವು ಚರಂಡಿ ಕೇಳಿದಾಗ ಆಗೋದಿಲ್ಲ ಅಂದರೆ ಏನಂದರು?
ಆಗಲ್ಲ, ಎಷ್ಟಾಗಿರುತ್ತೆ ನಮಗೆ ಬಿಲ್ ಅಷ್ಟೇ ತೆಗಿಯೋದು, ಅದ್ರ ಮೇಲೆ ತೆಗಿಯಲ್ಲ ಅಂತ ಹೇಳ್ತಾರೆ.
ನೀವು ಪಂಚಾಯತಿಯವ್ರ ಕೈಲಿ ಹೇಳಿರ ನಮ್ಗೆ ಚರಂಡಿ ಬೇಕು, ಮನೆ ಈ ರೀತಿ ಶೀತ ಆಗ್ತದೆ?
ಅಯ್ಯೋ, ಎಲ್ಲ ಇಷ್ಟು ದಿನ ಹೇಳಾಯ್ತು.
ಹ್ಞೂ
ಆಮೇಲೆ ಏನಾರ ಒಂದು ವಸ್ತು ಬಂದಿದ್ರು ನಮ್ಮಿದ್ರಲ್ಲಿ ಬಂದಿದ್ದು ಕೊಡಲ್ಲ, ಕ ಖಾಲಿ ಆಗಿದೆ ಕೊಡ್ತೀವಿ ಅಂದರು.
ಹ್ಞೂ ಹ್ಞೂ ಹ್ಞೂ.
ಹೋಗಿ ಕೇಳಿದೆ, ಇನ್ನೂ ತಂದು ಕೊಟ್ಟಿಲ್ಲ ನಮಗೆ.
ಈಗ ಒಟ್ಟಿನಲ್ಲಿ ನಿಮ್ಮ ಮನೆ ಬೀಳೋ ಸ್ಥಿತಿಲಿ ಆಗಿದೆ.
ಮೊನ್ನೆ ಇವತ್ತ ನಾಳೆನೇ ಬೀಳಂಗಿದೆ.
ಹಾಂ.
ಅಂದ್ರೆ ನನಗೆ ಇಲ್ಲೇ ಇರೋ ಮನಸ್ಸು, ಮನೆ ಏನಾರ ಆಗಲಿ ನಾನು ಇಲ್ಲೇ ಇರ ಇರಬೇಕು ನಾನು.
ಆದರೂ ಇಷ್ಟು ನೀವು ಮನೆ ಕುಸಿಯೋ ರೂಪದಲ್ಲಿ ಬಂದರೂ ನೀವು ಹೊರಗಡೆ ಹೋಗಿ ಮಲಗ್ತಾಯಿಲ್ಲ, ಇಲ್ಲೇ ಮಲಗ್ತಿದ್ದೀರಾ.
ಇಲ್ಲ ಇಲ್ಲ, ಇಲ್ಲೇ ಮಲಗ್ತಿದ್ದೀವಿ.
ನಿಮಗೆ ಭಯ ಇದೆ, ಆದರೂ ನಮ್ಮ ಮನೆಯಲ್ಲೇ ಮಲಗಬೇಕಂತ ನೀವು ಮಲಗ್ತಿದ್ದೀರಾ.
ಬ ನಮ್ಮ ಮನೇಲಿ ಹ್ಞೂ ನಮ್ಮ ಮನೇಲಿ ಮಲಗಬೇಕು ನಾನು ಅಂತ ಇಷ್ಟ ನನಗೆ.
ಓಕೆಮ್ಮ, ಈಗ ಈ ನಮ್ಮ ಒಂದು ಜಲವೃತ್ತ ಎಲ್ಲಾಗ್ತದೆ ತೋರಿಸ್ತೀರಮ್ಮ?
ತೋರಿಸ್ತೀವಲ್ಲ.